tungabhadra ಜಲಾನಯನ ಪ್ರದೇಶದಲ್ಲಿ ನಿರಂತರವಾಗಿ ಮಳೆಯ ಹಿನ್ನೆಲೆ ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯಕ್ಕೆ ಜೀವಕಳೆ ಬಂದಿದೆ. ಬೇಸಿಗೆಯಲ್ಲಿ ಬರಿದಾಗಿ ಡೆಡ್ ಸ್ಟೋರೇಜ್ ತಲುಪಿದ್ದ tungabhadra ಜಲಾಶಯಕ್ಕೆ ಸದ್ಯ ಒಳಹರಿವಿನಿಂದ ಜೀವಕಳೆ ಬಂದಿದೆ.
ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯಕ್ಕೆ ಜೀವಕಳೆ ಬರ್ತಾ ಇದೆ. ಈಗಾಗಲೇ ಮಲೆನಾಡು ಭಾಗ ಮತ್ತು ಬೇರೆ ಬೇರೆ ಕಡೆ ಮಳೆ ಆಗ್ತಿರೋದ್ರಿಂದ tungabhadra ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗಿದೆ. ಗಮನಿಸಬಹುದು, tungabhadra ಜಲಾಶಯದ ಏನು ಜಲಾನಯನ ಪ್ರದೇಶ ಇದೆ, ಆ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಶಿವಮೊಗ್ಗ ಸೇರಿದಂತೆ ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಏನು ಖಾಲಿ ಖಾಲಿಯಾಗಿದ್ದಂತಹ tungabhadra ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಈಗಾಗಲೇ ಹೆಚ್ಚಾಗ್ತಾ ಇದೆ. ಸುಮಾರು ಹತ್ತಕ್ಕೂ ಹೆಚ್ಚು ಟಿ ಎಂ ಸಿ ನೀರು ಸದ್ಯ tungabhadra ಜಲಾಶಯದಲ್ಲಿ ಒಂದು ಭರ್ತಿ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಏನು ಇಷ್ಟು ದಿನ ಖಾಲಿ ಖಾಲಿಯಾಗಿದ್ದಂತಹ ಈ ಒಂದು ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಈಗಾಗಲೇ ರೈತರು ಕೂಡ ತಮ್ಮ ಹೊಲ ಗದ್ದೆಗಳನ್ನ ಏನು ಹಸನು ಮಾಡ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಂಪೂರ್ಣವಾಗಿ ಎರಡನೇ ಬೆಳೆ ಕೂಡ ಬರಬಹುದು ಅಂತಕ್ಕಂತಹ ಆಶಾಭಾವನೆಯಲ್ಲಿ ಈ ಭಾಗದ ರೈತರು ಇರ್ತಕ್ಕಂಥದ್ದು. ಏನು tungabhadra ಜಲಾಶಯದಲ್ಲಿ ಒಳಹರಿವಿನ ಪ್ರಮಾಣ ಹೆಚ್ಚಾಗಿರೋದು ಈ ಭಾಗದ ರೈತರಿಗೆ ಸದ್ಯ ಖುಷಿಯ ವಿಚಾರವನ್ನ ತಂದಿರತಕ್ಕಂಥದ್ದು. ಅದರ ಜೊತೆಗೆ ಈ ಬಾರಿ ಆದ್ರೂ ಬೇಗ ನಾವು ಹೊಲಗದ್ದೆಗಳನ್ನ ಹಸನು ಮಾಡಿಕೊಂಡು ಸರಿಯಾಗಿ ಬೆಳೆಯನ್ನ ಬೆಳೆಯೋಣ ಅಂತಕ್ಕಂತಹ ಆಶಾಭಾವನೆಯಲ್ಲಿ ಮೂರು ರಾಜ್ಯ ಎಂಟು ಜಿಲ್ಲೆಯ ರೈತರು ಇದ್ದಾರೆ. K Suresh Chauhan, Republic Kannada, Vijayanagara.
Tungabhadra ಜಲಾನಯನ ಪ್ರದೇಶದಲ್ಲಿ ನಿರಂತರವಾಗಿ ಮಳೆಯ ಹಿನ್ನೆಲೆ ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯಕ್ಕೆ ಜೀವಕಳೆ ಬಂದಿದೆ. ಬೇಸಿಗೆಯಲ್ಲಿ ಬರಿದಾಗಿ ಡೆಡ್ ಸ್ಟೋರೇಜ್ ತಲುಪಿದ್ದ tungabhadra ಜಲಾಶಯಕ್ಕೆ ಸದ್ಯ ಒಳಹರಿವಿನಿಂದ ಜೀವಕಳೆ ಬಂದಿದೆ.
ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯಕ್ಕೆ ಜೀವಕಳೆ ಬರ್ತಾ ಇದೆ. ಈಗಾಗಲೇ ಮಲೆನಾಡು ಭಾಗ ಮತ್ತು ಬೇರೆ ಬೇರೆ ಕಡೆ ಮಳೆ ಆಗ್ತಿರೋದ್ರಿಂದ tungabhadra ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗಿದೆ. ಗಮನಿಸಬಹುದು, tungabhadra ಜಲಾಶಯದ ಏನು ಜಲಾನಯನ ಪ್ರದೇಶ ಇದೆ, ಆ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಶಿವಮೊಗ್ಗ ಸೇರಿದಂತೆ ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಏನು ಖಾಲಿ ಖಾಲಿಯಾಗಿದ್ದಂತಹ tungabhadra ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಈಗಾಗಲೇ ಹೆಚ್ಚಾಗ್ತಾ ಇದೆ. ಸುಮಾರು ಹತ್ತಕ್ಕೂ ಹೆಚ್ಚು ಟಿ ಎಂ ಸಿ ನೀರು ಸದ್ಯ tungabhadra ಜಲಾಶಯದಲ್ಲಿ ಒಂದು ಭರ್ತಿ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಏನು ಇಷ್ಟು ದಿನ ಖಾಲಿ ಖಾಲಿಯಾಗಿದ್ದಂತಹ ಈ ಒಂದು ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಈಗಾಗಲೇ ರೈತರು ಕೂಡ ತಮ್ಮ ಹೊಲ ಗದ್ದೆಗಳನ್ನ ಏನು ಹಸನು ಮಾಡ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಂಪೂರ್ಣವಾಗಿ ಎರಡನೇ ಬೆಳೆ ಕೂಡ ಬರಬಹುದು ಅಂತಕ್ಕಂತಹ ಆಶಾಭಾವನೆಯಲ್ಲಿ ಈ ಭಾಗದ ರೈತರು ಇರ್ತಕ್ಕಂಥದ್ದು. ಏನು tungabhadra ಜಲಾಶಯದಲ್ಲಿ ಒಳಹರಿವಿನ ಪ್ರಮಾಣ ಹೆಚ್ಚಾಗಿರೋದು ಈ ಭಾಗದ ರೈತರಿಗೆ ಸದ್ಯ ಖುಷಿಯ ವಿಚಾರವನ್ನ ತಂದಿರತಕ್ಕಂಥದ್ದು. ಅದರ ಜೊತೆಗೆ ಈ ಬಾರಿ ಆದ್ರೂ ಬೇಗ ನಾವು ಹೊಲಗದ್ದೆಗಳನ್ನ ಹಸಿರು ಮಾಡಿಕೊಂಡು ಸರಿಯಾಗಿ ಬೆಳೆಯನ್ನ ಬೆಳೆಯೋಣ ಅಂತಕ್ಕಂತಹ ಆಶಾಭಾವನೆಯಲ್ಲಿ ಮೂರು ರಾಜ್ಯ ಎಂಟು ಜಿಲ್ಲೆಯ ರೈತರು ಇದ್ದಾರೆ. K Suresh Chauhan, Republic Kannada, Vijayanagara.
Tungabhadra ಜಲಾನಯನ ಪ್ರದೇಶದಲ್ಲಿ ನಿರಂತರವಾಗಿ ಮಳೆಯ ಹಿನ್ನೆಲೆ ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯಕ್ಕೆ ಜೀವಕಳೆ ಬಂದಿದೆ. ಬೇಸಿಗೆಯಲ್ಲಿ ಬರಿದಾಗಿ ಡೆಡ್ ಸ್ಟೋರೇಜ್ ತಲುಪಿದ್ದ tungabhadra ಜಲಾಶಯಕ್ಕೆ ಸದ್ಯ ಒಳಹರಿವಿನಿಂದ ಜೀವಕಳೆ ಬಂದಿದೆ.
ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯಕ್ಕೆ ಜೀವಕಳೆ ಬರ್ತಾ ಇದೆ. ಈಗಾಗಲೇ ಮಲೆನಾಡು ಭಾಗ ಮತ್ತು ಬೇರೆ ಬೇರೆ ಕಡೆ ಮಳೆ ಆಗ್ತಿರೋದ್ರಿಂದ tungabhadra ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗಿದೆ. ಗಮನಿಸಬಹುದು, tungabhadra ಜಲಾಶಯದ ಏನು ಜಲಾನಯನ ಪ್ರದೇಶ ಇದೆ ಆ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಶಿವಮೊಗ್ಗ ಸೇರಿದಂತೆ ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಏನು ಖಾಲಿ ಖಾಲಿಯಾಗಿದ್ದಂತಹ tungabhadra ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಈಗಾಗಲೇ ಹೆಚ್ಚಾಗ್ತಾ ಇದೆ. ಸುಮಾರು ಹತ್ತಕ್ಕೂ ಹೆಚ್ಚು ಟಿ ಎಂ ಸಿ ನೀರು ಸದ್ಯ tungabhadra ಜಲಾಶಯದಲ್ಲಿ ಒಂದು ಭರ್ತಿ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಏನು ಇಷ್ಟು ದಿನ ಖಾಲಿ ಖಾಲಿಯಾಗಿದ್ದಂತಹ ಈ ಒಂದು ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಈಗಾಗಲೇ ರೈತರು ಕೂಡ ತಮ್ಮ ಹೊಲ ಗದ್ದೆಗಳನ್ನ ಏನು ಹಸನು ಮಾಡ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಂಪೂರ್ಣವಾಗಿ ಎರಡನೇ ಬೆಳೆ ಕೂಡ ಬರಬಹುದು ಅಂತಕ್ಕಂತಹ ಆಶಾಭಾವನೆಯಲ್ಲಿ ಈ ಭಾಗದ ರೈತರು ಇರ್ತಕ್ಕಂಥದ್ದು. ಏನು tungabhadra ಜಲಾಶಯದಲ್ಲಿ ಒಳಹರಿವಿನ ಪ್ರಮಾಣ ಹೆಚ್ಚಾಗಿರೋದು ಈ ಭಾಗದ ರೈತರಿಗೆ ಸದ್ಯ ಖುಷಿಯ ವಿಚಾರವನ್ನ ತಂದಿರತಕ್ಕಂಥದ್ದು. ಅದರ ಜೊತೆಗೆ ಈ ಬಾರಿ ಆದ್ರೂ ಬೇಗ ನಾವು ಹೊಲಗದ್ದೆಗಳನ್ನ ಹಸಿರು ಮಾಡಿಕೊಂಡು ಸರಿಯಾಗಿ ಬೆಳೆಯನ್ನ ಬೆಳೆಯೋಣ ಅಂತಕ್ಕಂತಹ ಆಶಾಭಾವನೆಯಲ್ಲಿ ಮೂರು ರಾಜ್ಯ ಎಂಟು ಜಿಲ್ಲೆಯ ರೈತರು ಇದ್ದಾರೆ. K Suresh Chauhan, Republic Kannada, Vijayanagara.
Tungabhadra ಜಲಾನಯನ ಪ್ರದೇಶದಲ್ಲಿ ನಿರಂತರವಾಗಿ ಮಳೆಯ ಹಿನ್ನೆಲೆ ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯಕ್ಕೆ ಜೀವಕಳೆ ಬಂದಿದೆ. ಬೇಸಿಗೆಯಲ್ಲಿ ಬರಿದಾಗಿ ಡೆಡ್ ಸ್ಟೋರೇಜ್ ತಲುಪಿದ್ದ tungabhadra ಜಲಾಶಯಕ್ಕೆ ಸದ್ಯ ಒಳಹರಿವಿನಿಂದ ಜೀವಕಳೆ ಬಂದಿದೆ.
ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯಕ್ಕೆ ಜೀವಕಳೆ ಬರ್ತಾ ಇದೆ. ಈಗಾಗಲೇ ಮಲೆನಾಡು ಭಾಗ ಮತ್ತು ಬೇರೆ ಬೇರೆ ಕಡೆ ಮಳೆ ಆಗ್ತಿರೋದ್ರಿಂದ tungabhadra ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗಿದೆ. ಗಮನಿಸಬಹುದು, tungabhadra ಜಲಾಶಯದ ಏನು ಜಲಾನಯನ ಪ್ರದೇಶ ಇದೆ ಆ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಶಿವಮೊಗ್ಗ ಸೇರಿದಂತೆ ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಏನು ಖಾಲಿ ಖಾಲಿಯಾಗಿದ್ದಂತಹ tungabhadra ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಈಗಾಗಲೇ ಹೆಚ್ಚಾಗ್ತಾ ಇದೆ. ಸುಮಾರು ಹತ್ತಕ್ಕೂ ಹೆಚ್ಚು ಟಿ ಎಂ ಸಿ ನೀರು ಸದ್ಯ tungabhadra ಜಲಾಶಯದಲ್ಲಿ ಒಂದು ಭರ್ತಿ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಏನು ಇಷ್ಟು ದಿನ ಖಾಲಿ ಖಾಲಿಯಾಗಿದ್ದಂತಹ ಈ ಒಂದು ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಈಗಾಗಲೇ ರೈತರು ಕೂಡ ತಮ್ಮ ಹೊಲ ಗದ್ದೆಗಳನ್ನ ಏನು ಹಸನು ಮಾಡ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಂಪೂರ್ಣವಾಗಿ ಎರಡನೇ ಬೆಳೆ ಕೂಡ ಬರಬಹುದು ಅಂತಕ್ಕಂತಹ ಆಶಾಭಾವನೆಯಲ್ಲಿ ಈ ಭಾಗದ ರೈತರು ಇರ್ತಕ್ಕಂಥದ್ದು. ಏನು tungabhadra ಜಲಾಶಯದಲ್ಲಿ ಒಳಹರಿವಿನ ಪ್ರಮಾಣ ಹೆಚ್ಚಾಗಿರೋದು ಈ ಭಾಗದ ರೈತರಿಗೆ ಸದ್ಯ ಖುಷಿಯ ವಿಚಾರವನ್ನ ತಂದಿರತಕ್ಕಂಥದ್ದು. ಅದರ ಜೊತೆಗೆ ಈ ಬಾರಿ ಆದ್ರೂ ಬೇಗ ನಾವು ಹೊಲಗದ್ದೆಗಳನ್ನ ಹಸಿರು ಮಾಡಿಕೊಂಡು ಸರಿಯಾಗಿ ಬೆಳೆಯನ್ನ ಬೆಳೆಯೋಣ ಅಂತಕ್ಕಂತಹ ಆಶಾಭಾವನೆಯಲ್ಲಿ ಮೂರು ರಾಜ್ಯ ಎಂಟು ಜಿಲ್ಲೆಯ ರೈತರು ಇದ್ದಾರೆ. K Suresh Chauhan, Republic Kannada, Vijayanagara.
Tungabhadra ಜಲಾನಯನ ಪ್ರದೇಶದಲ್ಲಿ ನಿರಂತರವಾಗಿ ಮಳೆಯ ಹಿನ್ನೆಲೆ ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯಕ್ಕೆ ಜೀವಕಳೆ ಬಂದಿದೆ. ಬೇಸಿಗೆಯಲ್ಲಿ ಬರಿದಾಗಿ ಡೆಡ್ ಸ್ಟೋರೇಜ್ ತಲುಪಿದ್ದ tungabhadra ಜಲಾಶಯಕ್ಕೆ ಸದ್ಯ ಒಳಹರಿವಿನಿಂದ ಜೀವಕಳೆ ಬಂದಿದೆ.
ಕಲ್ಯಾಣ ಕರ್ನಾಟಕದ ಜೀವನಾಡಿ tungabhadra ಜಲಾಶಯಕ್ಕೆ ಜೀವಕಳೆ ಬರ್ತಾ ಇದೆ. ಈಗಾಗಲೇ ಮಲೆನಾಡು ಭಾಗ ಮತ್ತು ಬೇರೆ ಬೇರೆ ಕಡೆ ಮಳೆ ಆಗ್ತಿರೋದ್ರಿಂದ tungabhadra ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗಿದೆ. ಗಮನಿಸಬಹುದು, tungabhadra ಜಲಾಶಯದ ಏನು ಜಲಾನಯನ ಪ್ರದೇಶ ಇದೆ ಆ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಶಿವಮೊಗ್ಗ ಸೇರಿದಂತೆ ಮಲೆನಾಡು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಏನು ಖಾಲಿ ಖಾಲಿಯಾಗಿದ್ದಂತಹ tungabhadra ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಈಗಾಗಲೇ ಹೆಚ್ಚಾಗ್ತಾ ಇದೆ. ಸುಮಾರು ಹತ್ತಕ್ಕೂ ಹೆಚ್ಚು ಟಿ ಎಂ ಸಿ ನೀರು ಸದ್ಯ tungabhadra ಜಲಾಶಯದಲ್ಲಿ ಒಂದು ಭರ್ತಿ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಏನು ಇಷ್ಟು ದಿನ ಖಾಲಿ ಖಾಲಿಯಾಗಿದ್ದಂತಹ ಈ ಒಂದು ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಈಗಾಗಲೇ ರೈತರು ಕೂಡ ತಮ್ಮ ಹೊಲ ಗದ್ದೆಗಳನ್ನ ಏನು ಹಸನು ಮಾಡ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಂಪೂರ್ಣವಾಗಿ ಎರಡನೇ ಬೆಳೆ ಕೂಡ ಬರಬಹುದು ಅಂತಕ್ಕಂತಹ ಆಶಾಭಾವನೆಯಲ್ಲಿ ಈ ಭಾಗದ ರೈತರು ಇರ್ತಕ್ಕಂಥದ್ದು. ಏನು tungabhadra ಜಲಾಶಯದಲ್ಲಿ ಒಳಹರಿವಿನ ಪ್ರಮಾಣ ಹೆಚ್ಚಾಗಿರೋದು ಈ ಭಾಗದ ರೈತರಿಗೆ ಸದ್ಯ ಖುಷಿಯ ವಿಚಾರವನ್ನ ತಂದಿರತಕ್ಕಂಥದ್ದು. ಅದರ ಜೊತೆಗೆ ಈ ಬಾರಿ ಆದ್ರೂ ಬೇಗ ನಾವು ಹೊಲಗದ್ದೆಗಳನ್ನ ಹಸಿರು ಮಾಡಿಕೊಂಡು ಸರಿಯಾಗಿ ಬೆಳೆಯನ್ನ ಬೆಳೆಯೋಣ ಅಂತಕ್ಕಂತಹ ಆಶಾಭಾವನೆಯಲ್ಲಿ ಮೂರು ರಾಜ್ಯ ಎಂಟು ಜಿಲ್ಲೆಯ ರೈತರು ಇದ್ದಾರೆ. K Suresh Chauhan, Republic Kannada, Vijayanagara.